ಹೊಸಕೋಟೆ ತಾಲೂಕಿನ ಕಾಳಪ್ಪನಹಳ್ಳಿ ಗ್ರಾಮದ ಶ್ರೀ ಮುಖಂಡೇಶ್ವರ ಸಮೇತ ಭದ್ರಕಾಳಮ್ಮ ದೇವಿ ದೇವಾಲಯದಲ್ಲಿ ಭಾದ್ರಪದ ಅಮಾವಾಸ್ಯೆ ಪ್ರಯುಕ್ತ ವಿಶೇಷ ಪ್ರತ್ಯಂಗಿರಿ ಹೋಮ ಪೂಜೆ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಡೆದಿದ್ದು, ಸಾವಿರಾರು ಭಕ್ತರು ಬೂದುಕುಂಬಳಕಾಯಿ ಹಾಗೂ ತೆಂಗಿನಕಾಯಿ ದೀಪಗಳಿಂದ ಆರತಿ ಬೆಳಗಿ ದೇವಿಗೆ ತಮ್ಮ ಹರಕೆಗಳನ್ನು ತೀರಿಸಿಕೊಂಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ದೇವಸ್ಥಾನದ ಧರ್ಮದರ್ಶಿಗಳಾದ ನಾಗರಾಜ ಶಾಸ್ತ್ರಿಗಳು ಮಾತನಾಡಿ, ಶ್ರಾವಣ ಮಾಸ ಮುಗಿದು ಭಾದ್ರಪದ ಗಣೇಶನ ಚತುರ್ಥಿಯು ಪ್ರಾರಂಭವಾಗಲಿದ್ದು, ಈ ಸಮಯದಲ್ಲಿ ವಿಘ್ನ ನಿವಾರಕ ವಿನಾಯಕನ ಪೂಜೆ ಮಾಡಿದ್ರೆ ಒಳಿತಾಗುತ್ತದೆ ಹಾಗೂ ಪ್ರತ್ಯಂಗಿರಿ ಹೋಮದಿಂದ ಶತ್ರು ಸಂಹಾರವಾಗಿ ಯಾವುದೇ ರೀತಿಯ ತೊಂದರೆ ಇದ್ದರೆ ಈ ಹೋಮಕ್ಕೆ ಮೆಣಸಿನಕಾಯಿ ಅರ್ಪಣೆ ಮಾಡಿದ್ರೆ ಶಮನವಾಗುತ್ತದೆ ಎಂದರು. ಇನ್ನು ಭದ್ರಕಾಳಮ್ಮ ಜೊತೆಯಲ್ಲಿ ಚಾಮುಂಡೇಶ್ವರಿ, ಪಂಚಮುಖಿ ಆಂಜನೇಯ ಸ್ವಾಮಿ, ನಾಗರಕಲ್ಲು, ವಿಶೇಷವಾಗಿ ಪ್ರತ್ಯಂಗಿರಿ ದೇವಿ ಹಾಗೂ ಇತರೆ ವಿಗ್ರಹ ಮೂರ್ತಿಗಳು ಪ್ರತಿಷ್ಠಾಪಿಸಿದ್ದು, ಕರ್ನಾಟಕ, ಆಂಧ್ರಪ್ರದೇಶ, ತಮಿಳುನಾಡಿನಾದ್ಯಂತ ಪ್ರಸಿದ್ಧಿ ಪಡೆದಿದ್ದು, ಸಾವಿರಾರು ಭಕ್ತಾದಿಗಳು ಬಂದು ಇಲ್ಲಿ ದರ್ಶನ ಪಡೆದು ತಮ್ಮ ಹರಕೆಗಳನ್ನು ಈಡೇರಿಸಿಕೊಂಡು ಹೋಗುತ್ತಾರೆ.
ನಾನು ಆನೇಕಲ್ಲಿಂದ ಬಂದಿರೋದು. ನನ್ನ ಹೆಸರು ಲತಾ ಅಂತ. ನಾನು ಇದು ಸೇರಿ 9ನೇ ಸರಿ. ಅಂದರೆ ಒಂದೊಂದು ಹರಕೆಗೆ ಐದೈದು ದಿವಸ ಐದೈದು ದೀಪ ಬೆಳಗಬೇಕು. ಅಂದರೆ ಫಸ್ಟು 3 ಕುಂಬಳಕಾಯಿ ದೀಪ, ಮತ್ತು ಒಂದು ಬೆಲ್ಲದ ಆರತಿ, ಮತ್ತು ನಿಂಬೆಹಣ್ಣಿನ ಆರತಿ. ಅದು ನೀವು ಯಾವ ಥರ ಬೇಕಾದ್ರೂ ಮಾಡ್ಕೋಬೋದು ಐನೋರು ಕೇಳಿಬಿಟ್ಟು. ಆಮೇಲೆ ನಾನು ಫಸ್ಟ್ನೇ ಸರಿ ಜಾಬ್ ಸಿಕ್ಕಿಲ್ಲ ಅಂತ ಬಂದು 5 ವಾರ ಹಚ್ಚಿದೆ. ನನಗೆ ಮೂರನೇ ಸರಿ ದೀಪ ಹಚ್ಚೋದ್ರೊಳಗಡೆ ಜಾಬ್ ಸಿಕ್ತು.
ಒಂದು ಕಾಲೇಜಲ್ಲಿ. ಆಮೇಲೆ ಸೆಕೆಂಡು 5 ದಿವಸ ದೀಪ ಹಚ್ಚಿದ ಮೇಲೆ ಒಂದು ಸ್ವಲ್ಪ ಆರ್ಥಿಕ ವ್ಯವಸ್ಥೆಗೆ ಸಪ್ರೇಟು ಹರಕೆ ಹೊತ್ಕೊಂಡೆ. ಅದಕ್ಕೆ ಇವಾಗ 4ನೇ ಸರಿ ಮಾಡ್ತಾಯಿದ್ದೀನಿ. ಏನಂಗೆ ಗೊತ್ತಾಯ್ತು ಅಂದರೆ, ನಮ್ಮ ಬ್ರದರ್ ಒಬ್ಬರು ಒಂದು ಸ್ವಲ್ಪ ಸೆಮಿ ಒಂದು ಸ್ವಲ್ಪ ಬುದ್ಧಿ ಭ್ರಮಣೆ ಅವನಿಗೆ, ಅರ್ಧ ಬರ್ಧ ಡ್ರಿಂಕ್ ಮಾಡಿ ಮಾಡಿ ಅವ್ರಿಗೆ ಇಲ್ಲಿ ಕರ್ಕೊಬಂದು ಏನಾದ್ರು ಒಳ್ಳೇದಾಗುತ್ತೆ ಅಂತ. ಯಾಕೆಂದರೆ 3 ಸರಿ ನಾವು ರಿಹ್ಯಾಬಿಲಿಟೇಷನ್ಗೆ ಹಾಕೋದಕ್ಕೆ ಹುಷಾರಾಗಿರಲಿಲ್ಲ. ಇಲ್ಲಿ ಬಂದು ಬಂದು ಆಮೇಲೆ ನೀರು ಹಾಕಿದ್ವಿ. ನೀರು ಹಾಕ್ಸಿ ದೇವ್ರ ಹತ್ರ ಹೋಮ ನಡಿಬೇಕಾದ್ರೆ ಪೂಜೆ ಮಾಡ್ಬೇಕಾದ್ರೆ ಕೂರಿಸಿದ್ವಿ. ಮತ್ತು ಅವ್ರು ಹೇಳ್ದೆ ಕೇಳ್ದಲೇ ಹೊರ್ಟೋದ್ರು. ನಮ್ಮ ಅಕ್ಕ ಇಡೀ ದಿನವೆಲ್ಲ ದೇವಿ ಹತ್ರ ಬಂದು ಕೂತ್ಕೊಂಡು ಕೇಳಿಕೊಂಡ್ರು. ಆವಾಗ ಮಾರನೇ ದಿವಸ ಈ ದೇವಸ್ಥಾನದ ಸ್ವಾಮೀಜಿ ಹೇಳಿದ್ರು, ನೀವೇನು ಎಲ್ಲೂ ಹುಡ್ಕಕ್ಕೆ ಹೋಗ್ಬೇಡಿ, ಯಾವ ಟೇಷನ್ಗೂ ಕೊಡಬೇಡಿ, ಅವರೇ ಬರ್ತಾರಂತ. ಸೊ 2 ಡೇಸ್ ಆದಮೇಲೆ ಅವರೇ ಮನೆ ಬಾಗ್ಲಿಗೆ ಬಂದು ನಿಂತ್ಕೊಂಡಿದ್ರು.
5ನೇ ಸಲ ಬಂದಿರೋದು. ಅಮಾವಾಸ್ಯೆ ಪೌರ್ಣಮಿಗೆ ಬರ್ತಾಯಿದ್ದೀವಿ. 3 ವಾರ ಬೂದುಗುಂಬಳಕಾಯಿ ದೀಪ ಹಚ್ಚಿದ್ದೀವಿ, ಕುಷ್ಮಾಂಡ ದೀಪ. ಮತ್ತು ಒಂದು ವಾರ ನಿಂಬೆ, 4ನೇ ವಾರ ನಿಂಬೆಹಣ್ಣು ದೀಪ, 5ನೇ ವಾರ ಬೆಲ್ಲದ ದೀಪ ಹಚ್ಚಿದ್ದೀವಿ. ಇಲ್ಲೇನು ಯಾವುದು ಕಾಸು ಏನೂ ಇಸ್ಕೊಳ್ಳಲ್ಲ. ಆ ಥರ ಚೆನ್ನಾಗಿ ಊಟದ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ನಮಗೆ ದುಡ್ಡು ಆರ್ಥಿಕ ಪರಿಸ್ಥಿತಿನೂ ಪರವಾಗಿಲ್ಲ, ಸ್ವಲ್ಪ ಅನುಕೂಲ ಆಗ್ತಾಯಿದೆ. ಬಂದರೆ ದೇವರು ಒಳ್ಳೇದು ಮಾಡ್ತಾಯಿದೆ.
ನಾವು 5ನೇ ವಾರ ಬರ್ತಾ ಇರೋದು ಇದು. ಪ್ರತಿ <clears throat> 3 ವಾರ ಕುಂಬಳಕಾಯಿ ದೀಪ ಅಂಟಿಸಿವಿ, 4ನೇ ವಾರ <clears throat> ನಿಂಬೆಹಣ್ಣು ದೀಪ, 5ನೇ ವಾರ ಬೆಲ್ಲದ ದೀಪ ಅಂಟಿಸಿವಿ. ಬಂದವರು ಭಕ್ತಾದಿಗಳೆಲ್ಲ ಪ್ರತಿನಿತ್ಯ ಬಂದವರು ಊಟ ವ್ಯವಸ್ಥೆ ಇದೆ. ಶುಕ್ರವಾರ ಮಂಗಳವಾರ ಎಲ್ಲನೂ, ಅಮಾವಾಸ್ಯೆ ಹುಣ್ಣಿಮೆಗೆಲ್ಲನೂ, ಮತ್ತು <clears throat> ಪ್ರತಿನಿತ್ಯ ಊಟದ ವ್ಯವಸ್ಥೆ ಇರ್ತದೆ. ಇಲ್ಲಿ ಬಂದ ಭಕ್ತಾದಿಗಳೆಲ್ಲನೂ ಏನೇ ಒಂದು ದುಡ್ಡು ಕಾಸು ಏನೂ ತೊಗೊಂಬೋದಿಲ್ಲ. ಅವರು ಎಲ್ಲಕ್ಕೂ <clears throat> ಅಮಾವಾಸ್ಯೆ ಸಹ ಪ್ರತ್ಯಂಗಿರಾ ದೇವಿ ಪೂಜೆ ಆಗ್ತದೆ, ಹೋಮ ಆಗ್ತದೆ. ಹೋಮ ಆದಮೇಲೆ ಇಲ್ಲೇ ಮಲಗೋಕ್ಕೆ ವ್ಯವಸ್ಥೆ ಚೆನ್ನಾಗಿದೆ. ಚಾಪೆ ಕೊಡ್ತಾರೆ ಮಲಗೋಕೆ ಎಲ್ರಿಗೂ. ಎಲ್ಲ ಅನುಕೂಲ ಚೆನ್ನಾಗಿದೆ ಸರ್. ಭಕ್ತಾದಿಗಳಿಗೆ ಒಳ್ಳೆ ಅನುಕೂಲ ಮಾಡಿದೆ ಸರ್. ಇಲ್ಲಿ ಯಾರಿಗೂ ತಾಯಿ ಕೈ ಬಿಟ್ಟಿಲ್ಲ, ಎಲ್ಲ ಅನುಕೂಲ ಮಾಡ್ತಾ ಇದ್ದಾಳೆ ತಾಯಿ.
ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೇ ನಮಃ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಆಚಾರ್ಯ ದೇವತಾಭ್ಯೋ ನಮಃ, ಗುರುದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ ಶಾಸ್ತ್ರಿ ಅಂತ. ಶ್ರೀ ಕ್ಷೇತ್ರ ಭದ್ರಕಾಳಿ ಮುಕ್ಕಂಡೇಶ್ವರ ಸಮೇತವಾಗಿ ನೆಲೆಸಿರುವಂಥ ಭದ್ರಕಾಳಿ ಶಕ್ತಿಪೀಠದ ಪ್ರಧಾನಾರ್ಚಕರು ಮತ್ತು ಸಂಸ್ಥಾಪಕರು. ಶ್ರೀ ಕ್ಷೇತ್ರ ಈ ಒಂದು ಪುಟ್ಟ ಗ್ರಾಮದಲ್ಲಿ ನೆಲೆಗೊಂಡು ತಾಯಿ ಭದ್ರಕಾಳಿ ಮತ್ತು ಮುಕ್ಕಂಡೇಶ್ವರ ಸಮೇತವಾಗಿ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರ. ಜಗತ್ತಿಗೆ ತಾಯಿ ತಾಯಿ ಅಂತಂದರೆ ಪ್ರಥಮ ಸ್ಥಾನ ಕೊಡುವಂಥದ್ದು ವಿಶೇಷವಾಗಿರುತ್ತೆ. ಈ ಜಗತ್ತಿಗೆ ತಾಯಿ ಸ್ವರೂಪಳಾಗಿ ನಾನಾ ಥರ ನಾಮಾಂಕಿತಗಳನ್ನು ಪಡೆದು ಬಂದಂಥ ಭಕ್ತರ ಕಷ್ಟಗಳ ನಿವಾರಣೆ ಮಾಡಿ ಮಾತೃ ಸ್ವರೂಪಳಾಗಿರುವಂಥ ಎಲ್ಲರಿಗೂ ಜಗತ್ತಿಗೆ ಎಲ್ಲರಿಗೂ ಮಾತ್ರೆಯಾಗಿರುವಂಥ ಜಗಜ್ಜನಿಯಾದಂಥ ಆ ಭದ್ರಕಾಳಿಗೆ ನಮಸ್ಕರಿಸುತ್ತಾ ಈ ದಿವಸ ವಿಶೇಷತೆ ಏನಪ್ಪ ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷವಾಗಿರುವಂಥದ್ದು ವಿಶೇಷ ಇರುತ್ತೆ. ಯಾಕಂತಂದರೆ ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಥರ ವಿಶೇಷತೆ ಆಗಿರ್ತದೆ. ಆ ಒಂದು ಶಕ್ತಿ ದೇವಸ್ಥಾನಗಳಲ್ಲಿ ಒಂದೊಂದು ಕ್ಷೇತ್ರ ಒಂದೊಂದು ವಿಶೇಷವಾಗಿರುವಂಥದ್ದು ವಿಶೇಷವಾಗಿರುತ್ತೆ ಕ್ಷೇತ್ರದಲ್ಲಿ. ಹಾಗಾಗಿ ಇವತ್ತಿನ ಈ ಕಾಳಪ್ಪನಹಳ್ಳಿಯ ಒಂದು ಭದ್ರಕಾಳಿ ಶಕ್ತಿಪೀಠದಲ್ಲಿ ಇರುವಂಥ ವಿಶೇಷತೆ ಏನಪ್ಪ ಅಂತಂದಾಗ, ಶ್ರಾವಣದ ಮುಗಿದು ಅಂದರೆ ಶ್ರಾವಣ ಮಾಸದ ಮುಗಿದು ಭಾದ್ರಪದದ ಪ್ರಾರಂಭ ಆಗುವಂಥದ್ದು ವಿಶೇಷ ಆಗಿರುತ್ತೆ. ಯಾಕಂತಂದರೆ ಭಾದ್ರಪದದಲ್ಲಿ ವಿಶೇಷವಾಗಿ ಮಹಾಗಣಪತಿಯನ್ನು ಒಂದು ಆರಾಧನೆ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಮತ್ತು ಈ ಶ್ರಾವಣದಲ್ಲಿ ಆ ಶನೇಶ್ವರನ ಆರಾಧನೆ ಮತ್ತು ನಾರಾಯಣ ಆರಾಧನೆ ಮಾಡುವಂಥದ್ದು ಬಹಳಷ್ಟು ವಿಶೇಷವಾಗಿರುವಂಥದ್ದು. ಹಾಗಾಗಿ ಈ ಕ್ಷೇತ್ರದಲ್ಲಿ ಭಾದ್ರಪದದ ಮಾಸದ ಪ್ರಯುಕ್ತವಾಗಿ ಬೆಳಗ್ಗೆಯಿಂದ ಸಂಜೆಯವರೆಗೂ ವಿಶೇಷವಾದ ಒಂದು ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸ್ಕೊಂಡು ಬರೋದಂತೂ ವಿಶೇಷವಾಗಿರುತ್ತೆ. ಹಾಗಾಗಿ ಈಗ ಅಮಾವಾಸ್ಯೆಯ ಪ್ರಯುಕ್ತ ಮತ್ತು ಆ ಒಂದು ಈ ಕ್ಷೇತ್ರದಲ್ಲಿ ಮಹಾಪ್ರತ್ಯಂಗಿರಿ ಯಾಗ, ಈ ಯಾಗದಲ್ಲಿ ಭಾಗವಹಿಸಿ ಅವರವರ ಕಷ್ಟಗಳನ್ನು ಪರಿಹಾರ ಮಾಡಿ ಅವರವರ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ಕೊಡುವಂಥವಳು ಪ್ರತ್ಯಂಗಿರಿ ದೇವಿಯ ಒಂದು ಶಕ್ತಿಯಾಗಿರುವಂಥದ್ದು ವಿಶೇಷವಾಗಿರುತ್ತೆ. ಯಾಕಂತಂದರೆ ಇವತ್ತು ಭಾದ್ರಪದದಲ್ಲಿ ಆ ಪ್ರತ್ಯಂಗಿರಿ ಯಾಗಕ್ಕೆ ಭಾಗವಹಿಸಿದಾಗ ಬರುವಂಥ ಮುಂದಿನ ದಿನಗಳಲ್ಲಿ ಬರುವಂಥ ವಿಘ್ನಗಳನ್ನು ಪರಿಹಾರ ಮಾಡಿ, ಯಾಕಂತಂದರೆ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಜೀವನದಲ್ಲಿ ಬರುವಂಥ ತುಂಬ ಅಡಚಣೆಗಳಿರ್ತದೆ. ಏನೇ ಕೆಲಸ ಮಾಡೋಕ್ಕೆ ಹೋದರೂ ಸುಮಾರು ಆ ಒಂದು ವಿಘ್ನಗಳು ಬರುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಈ ಭಾದ್ರಪದದಲ್ಲಿ ಆ ಪ್ರತ್ಯಂಗಿರಿ ಯಾಗಕ್ಕೆ ಭಾಗವಹಿಸಿದಾಗ ನಮ್ಮ ಜೀವನದಲ್ಲಿ ಬರುವಂಥ ಎಲ್ಲ ವಿಘ್ನಗಳನ್ನು ಪರಿಹಾರ ಮಾಡಿ ಮುಂದಿನ ದಿನಗಳಲ್ಲಿ ಶುಭ ಉಂಟು ಮಾಡುವಂಥದ್ದು ವಿಶೇಷವಾಗಿರುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಪ್ರತ್ಯಂಗಿರಿ ಯಾಗ ಅಂತಂದಾಗ ಜೀವನದಲ್ಲಿ ಬರುವಂಥ ಎಲ್ಲ ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹಾರ ಮಾಡ್ತಾಳೆ. ಕಲಿಯುಗ ದೇವತೆ ಅನ್ಬೋದು ಪ್ರತ್ಯಂಗಿರಿ ದೇವಿ. ಯಾಕಂತಂದರೆ ಅವಳ ರೂಪನೇ ಒಂದು ಉಗ್ರ ರೂಪವಾಗಿರುವಂಥದ್ದು ವಿಶೇಷ. ಪ್ರತ್ಯಂಗಿರಿ ಅಂತಂದರೆ ಶೀಘ್ರ ಪರಿಹಾರ ಕೊಡುವಂಥವಳು. ಯಾಕಂತಂದರೆ ಸಾಮಾನ್ಯವಾಗಿ ಹಿಂದಿನ ಕಾಲದಿಂದ, ರಾಜರ ಕಾಲದಿಂದ, ಋಷಿಮಣಿಗಳ ಕಾಲದಿಂದ ಈ ಯಾಗವನ್ನು ಸತತವಾಗಿ ಮಾಡುವಂಥದ್ದು ವಿಶೇಷ. ಯಾಕಂತಂದರೆ ಆಗಿನ ಕಾಲದಲ್ಲಿ ಆ ಒಂದು ಯುದ್ಧಕ್ಕೆ ಹೋಗಬೇಕಾದ್ರೆ, ಶತ್ರುಗಳ ಸಂಹಾರಕ್ಕೆ ಹೋಗಬೇಕಾದ್ರೆ ಈ ಯಾಗನ್ನು ಮಾಡಿ ಆ ಆಯುಧಗಳಿಗೆ ಶಕ್ತಿಯನ್ನು ಪಡ್ಕೊಳ್ಳುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಈ ಪ್ರತ್ಯಂಗಿರಿ ಅಂತಂದಾಗ ಅವರ ಅಕ್ಷರದಲ್ಲೇ ಇದೆ, ಬಾಧೆಗಳನ್ನು ನಿವಾರಣೆ ಮಾಡಿ ಯಾವುದೇ ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹಾರ ಕೊಟ್ಟು ಅವರವರ ಸಮಸ್ಯೆಗಳಿಗೆ ಅವರವರ ಕೋರಿಕೆ ತಕ್ಕಂಗೆ ಪರಿಹಾರ ಕೊಡುವಂಥವಳು ಈ ಪ್ರತ್ಯಂಗಿರಿ ದೇವಿ ಮತ್ತು ಭದ್ರಕಾಳಿ. ಯಾಕಂತಂದರೆ ಮಾನವನ ಬರುವಂಥ ಕಷ್ಟಗಳೇ ಪ್ರತಿಯೊಂದು ಜೀವನದಲ್ಲಿ ಬರುವಂಥದ್ದೇ ವಿಶೇಷವಾಗಿರುತ್ತೆ. ಭೂತ, ಪ್ರೇತ, ಕಾಟ, ಮಾಟ, ಮಂತ್ರ, ಯಂತ್ರಗಳ ದೋಷ, ಮತ್ತು ವ್ಯವಹಾರದಲ್ಲಿ ಸಮಸ್ಯೆಗಳು, ಶತ್ರುಗಳ ಕಾಟ, ಮತ್ತು ಕೋರ್ಟ್ ವಿಚಾರ, ಮತ್ತು ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆಗಳು, ಮತ್ತು ಮಧ್ಯದಲ್ಲಿ ಬರುವಂಥ ಗಂಡಾಂತರಗಳು, ಮತ್ತು ಅಪಮೃತ್ಯು ಅಪಗಂಡಕಗಳ ಪರಿಹಾರ ಮಾಡಿ ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು ಈ ಕ್ಷೇತ್ರದಲ್ಲಿ ಪ್ರತ್ಯಂಗಿರಿ ದೇವಿಯ ಒಂದು ಅನುಗ್ರಹ ಮತ್ತು ಭದ್ರಕಾಳಿಯ ಒಂದು ಅನುಗ್ರಹ. ಈ ಕ್ಷೇತ್ರದಲ್ಲಿ ಬರುವಂಥ ಭಕ್ತರು, ಭದ್ರಕಾಳಿ ಸಾನ್ನಿಧ್ಯದಲ್ಲಿ ಬರುವಂಥ ಭಕ್ತರಿಗೆ ಅವರ ಇಷ್ಟಾರ್ಥಗಳನ್ನು ಕೊಟ್ಟು ಅವರವರ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು ಈ ಭದ್ರಕಾಳಿ ಸಮೇತವಾಗಿ ಮುಕ್ಕಂಡೇಶ್ವರ. ಯಾಕಂತಂದರೆ ಶಿವ ಶಕ್ತಿ ಒಂದೇ ಗರ್ಭದ ಗುಡಿ ಇರುವಂಥದ್ದು ವಿಶೇಷವಾಗಿರುತ್ತೆ. ಈ ಕ್ಷೇತ್ರದಲ್ಲಿ ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಉಂಟು. ಒಮ್ಮೆ ಕ್ಷೇತ್ರಕ್ಕೆ ಬಂದು ಪಾದಾರ್ಪಣೆ ಮಾಡಿ ಅಮ್ಮನ ದರ್ಶನ ಪಡೆದರೆ ಸಾಕು, ನಿಮ್ಮ ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಯಾಕಂತಂದರೆ ಎಲ್ಲ ಥರದಲ್ಲೂ ಅನುಕೂಲ ಬೇಕು ನಮಗೆ. ಮಾನವನಂತ ಹುಟ್ಟಿದ ಮೇಲೆ ಭೂಮಿ ಮೇಲೆ ಪ್ರತಿಯೊಂದರದಲ್ಲೂ ಅನುಕೂಲ ಬೇಕೇ ಬೇಕು. ಯಾಕಂದರೆ ಒಬ್ಬನ ಸರಿಯಾಗಿ ನಾವು ನಿಂತ್ಕೊಳ್ಬೇಕಾದ್ರೆ ಏನೋ ಒಂದು ಕಷ್ಟ ಬೀಳ್ತೀವಿ, ಅದರಿಂದ ಲಾಭ ಪಡ್ಕೊಂಡು ಏನೋ ಒಂದು ನಮ್ಮ ಜೀವನಕ್ಕೆ, ನಮ್ಮ ಕುಟುಂಬಕ್ಕೆ ಒಂದು ಆಧಾರವಾಗಿ ಹೋಗ್ತಾ ಇರ್ತೀವಿ. ಕೆಲವರು ನೋಡಿ ಅದು ಸಹಿಸಲ್ಲ. ಈಗ ಯಾವುದೋ ಒಂದು ಕೋಟಿ ವಿಚಾರ ಆಗಲಿ, ಸೈಟ್ ತಗೊಳ್ಬೇಕು, ಇಲ್ಲ ಮನೆ ಕಟ್ಟಬೇಕು, ಇಲ್ಲ ಭೂಮಿ ವಿಚಾರ, ಇಲ್ಲ ಒಂದು ಜಮೀನು ತೆಗಿಬೇಕು, ಮತ್ತು ಈ ಥರ ಸಮಸ್ಯೆಗಳು ಹಲವಾರು ನಮಗೆ ಆಲೋಚನೆಗಳು ಇರ್ತವೆ. ಯಾಕಂದರೆ ಏನೋ ಒಂದು ಸಾಧನೆ ಮಾಡಬೇಕು ನಾವು ಹುಟ್ಟಿದ ಮೇಲೆ, ಏನೋ ಒಂದು ನಮ್ಮ ಮಕ್ಕಳಿಗೆ, ನಮ್ಮನ್ನು ನಂಬಿ ಬಂದಂಥವರಿಗೆ ಏನಾದರೂ ಒಂದು ಆಧಾರ ಮಾಡಬೇಕಾಗಿ ನಾವು ದುಡಿದು ಅದರಿಂದ ಬರುವಂಥ ಆದಾಯದಿಂದ ಏನೋ ಒಂದು ಕೂಡಿಟ್ಟು ಅದರಿಂದ ಮಾಡುವಂಥದ್ದು ತುಂಬ ವಿಶೇಷವಾಗಿರುತ್ತೆ. ಹಾಗಾಗಿ ಆ ಥರ ನಾವು ಮಾಡ್ಕೊಂಡು ಹೋದಾಗ ಕೆಲವು ಕೆಟ್ಟ ದೃಷ್ಟಿಗಳು ನಮ್ಮ ಮೇಲೆ ಬೀಳ್ತವೆ. ಕೆಲವೆಲ್ಲ ಕೆಟ್ಟ ದೃಷ್ಟಿಗಳು ಇರೇ ಇರ್ತವೆ. ನಮ್ಮನ್ನು ಆಡ್ಕೊಂಡೋರು ಅಂತ ಇರ್ತಾರೆ, ನಮ್ಮನ್ನು ಬೆಳ್ಳು ತೋರಿಸೋರು ಅಂತ ಇರ್ತಾರೆ, ನಮ್ಮ ಹಿಂದೆ ಒಳ್ಳೆ ಮಾತೇಳಿ ನಮ್ಮ ಹಿಂದೆ ಕೆಟ್ಟ ಮಾತು ಹೇಳೋರು ಅಂತ ಇರ್ತಾರೆ. ಆ ಥರ ಸಮಸ್ಯೆಗಳಿಗೆ ಪ್ರತ್ಯಂಗಿರಿ ಯಾಗಕ್ಕೆ ಭಾಗವಹಿಸಿದಾಗ ಶತ್ರುಗಳ ಶೆರೆ ಹಿಡಿದು ಬಡಿದು ಅವರಿಗೆ ಪಾಠ ಕಲಿಸುವಂಥವಳು ಈ ಪ್ರತ್ಯಂಗಿರಿ ದೇವಿ. ಹಾಗಾಗಿ ಪ್ರತಿ ಅಮಾವಾಸ್ಯೆಗೆ ಈ ಪ್ರತ್ಯಂಗಿರಿ ದೇವಿಗೆ ಭಾಗವಹಿಸಿ ನಿಮ್ಮ ಎಲ್ಲ ಸಂಪೂರ್ಣವಾಗಿ ಈ ಕ್ಷೇತ್ರದಿಂದ, ಈ ಭದ್ರಕಾಳಿ ಸಾನ್ನಿಧ್ಯದಿಂದ ಸಂಪೂರ್ಣವಾಗಿ ಅನುಗ್ರಹ ಸಿಗುವಂಥದ್ದು ವಿಶೇಷವಾಗಿರುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ದೇವಿಯ ಒಂದು ಅನುಗ್ರಹ ಅಷ್ಟೈಶ್ವರ್ಯನ ದಯಪಾಲಿಸಲಿ, ಈ ಪ್ರಪಂಚಕ್ಕೆ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ.